ಧಾರವಾಡದ ಸುದ್ದಿ. ಕ್ಷುಲ್ಲಕ ಕಾರಣಕ್ಕೆ ಪೊಲೀಸರ ಮೇಲೇನೆ ಕೈ ಮುಖಂಡನ ಸಹೋದರರಿಂದ ಥಳಿತ ಆಗಿದೆ. ಇಸ್ಮಾಯಿಲ್ ತಮಟಗಾರ ಸಹೋದರರಿಂದ ಆಗುವಂತಹ ಹಲ್ಲೆ ಇದು. ಕ್ಷುಲ್ಲಕ ಕಾರಣ, ಕಾರ್ ಪಾರ್ಕಿಂಗ್ ವಿಚಾರ. ಈ ವಿಚಾರಕ್ಕೆ ಬ್ಲೇಡ್ನಿಂದ ದಾಳಿ ಮಾಡ್ತಾರೆ. ಧಾರವಾಡ ಐಸ್ ಗೇಟ್ ಬಳಿ ನಡೆದಂತಹ ಘಟನೆ. ಡಿಆರ್ ಪೊಲೀಸ್ ಪೇದೆ ಬಸವರಾಜ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಮುಖದ ಮೇಲೆ ಬ್ಲೇಡ್ನಿಂದ ದಾಳಿ ಮಾಡ್ತಾರೆ. ಇಕ್ಬಾಲ್, ಅಮೀರ್, ಅಜ್ಮಲ್ ಮುಲ್ಲಾನಿಂದ ಈ ಹಲ್ಲೆ ಆಗಿದೆ. ಗಾಯಾಳು ಬಸವರಾಜ್ ಕಮತರಗೆ ಜಿಲ್ಲಾಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ನೀಡಲಾಗ್ತಾ ಇದೆ. ಧಾರವಾಡ ಉಪನಗರ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಕೃತ್ಯ ಎಸಗಿದಂತಹ ಮೂವರ ವಿರುದ್ಧ 307 ಅಡಿ ಪ್ರಕರಣ ಕೂಡ ದಾಖಲಾಗಿದೆ. ಪೊಲೀಸರ ಮೇಲೇನೆ ಕೈ ಮುಖಂಡನ ಸಹೋದರರು ಹಲ್ಲೆ ಮಾಡ್ತಾರೆ. ಕಾರ್ ಪಾರ್ಕಿಂಗ್ ವಿಚಾರಕ್ಕೆ ಇಸ್ಮಾಯಿಲ್ ತಮಟಗಾರ ಸಹೋದರರು ಬ್ಲೇಡ್ನಿಂದ ದಾಳಿ ಮಾಡ್ತಾರೆ ಬಸವರಾಜ್ ಮೇಲೆ. ಡಿಆರ್ ಪೊಲೀಸ್ ಪೇದೆಯವರು ಇಕ್ಬಾಲ್, ಅಮೀರ್, ಅಜ್ಮಲ್ ಮುಲ್ಲಾ ಹಲ್ಲೆ ಮಾಡಿದಂಥವ್ರು. ಗಾಯಾಳು ಬಸವರಾಜ್ ಕಮತರಗೆ ಜಿಲ್ಲಾಸ್ಪತ್ರೆಯಲ್ಲಿ ಈಗ ಟ್ರೀಟ್ಮೆಂಟ್ ಆಗ್ತಾ ಇದೆ. ಮೂವರ ವಿರುದ್ಧ 307 ಅಡಿ ಪ್ರಕರಣ ಕೂಡ ದಾಖಲಾಗಿದೆ.
ಸರ, ನಿನ್ನೆ ಸಾಯಂಕಾಲ 6 ಗಂಟೆ ಆಗಿತ್ತು. ನಾವು ಸ್ವಾಗತ್ ಟೈಲರ್ ಕಡೆ ಅಂತಂದು ನಾನು ನಮ್ಮ ದೋಸ್ತ ಮುತ್ತುರಾಜ್ ಅಂತಂದು ಸ್ವಾಗತ್ ಟೈಲರ್ ಕಡೆ ಹೊಂಟಿದ್ವಿ. ಹೋಗುವಾಗ ಇವರು ತಮಟ್ಗಾರ ಅವ್ರ ತಮಾರ ಅಂತ ಕಾಣುತ್ತೆ, ನಮಗೂ ಅಷ್ಟು ಗೊತ್ತಿರಲಿಲ್ಲ ಅವಾಗ ಅವರು ಇವರು ಅನ್ನೋದು. ದಾರಿ ಮಧ್ಯೆ ಇದು ಕಾರ್ ನಿಲ್ಸಿದ್ರು ಅವರು. ಕಾರ್ ನಿಲ್ಸೋತ್ತಿಗೆ ನಾವು ಏನೈತಿ ಕಾರ್ ನಿಲ್ಲಿಸ್ತಾರಲ್ಲ ಅಂತಂದು ಮತ್ತೆ ಒಳ್ಳೆ ಅವರು ಎಡಗಡೆ ಡೋರ್ ತೆಗೆದ್ರು, ನಮ್ಗೆ ಹೋಗಕ್ಕೆ ದಾರಿ ಇಲ್ಲ ನಂಗಂತ. ನಡ ರೋಡ್ಯಾಗ ಕಾರ ಹಾಕ್ತೀರಿ, ಮತ್ತು ಒಳ್ಳೆ ಡೋರು ತೆಗಿತೀರಿ, ಹೋಗೋದು ಯಾವ ಕಡೆ ಹೋಗ್ಬೇಕು, ಸ್ವಲ್ಪ ಸೈಡಿಗೆ ಬಿಟ್ಟು ದಾರಿ ಬಿಟ್ಟು ಸೈಡಿಗೆ ಹಚ್ಚಿರಿ ಅಂತಂದರು. ಯಾರಿಗೆ ಮಾತಾಡೋ ಯಾರಿಗೆ ಹೆಂಗೆ ಮಾತಾಡೋ ಗೊತ್ತಿತ್ತಿಲ್ಲ, ಯಾರು ಮಾಡಿ ಅವ್ರನ್ನ ಅಂತಂದು ಧಮ್ಕಿ ಹಾಕಕತ್ರ. ಯಾರಾದ್ರೇನ ನಾ ಹೇಳೋದು ಹೇಳೀನಿ, ನಾನು ಪೊಲೀಸ್ ಅದಾನೆ, ಹೇಳೋ ರೀತಿಲಿ ಹೇಳೀನಿ ಅವ್ರಿಗೆ. ನಾ ಏನು ಅಡ್ಡದಡ್ಡಿ ಏನು ಮಾತಾಡಿಲ್ಲ. ನಡ ರೋಡಾಗ ಗಾಡಿ ನಿಲ್ಸ್ಯಾರ, ಹೊಳ್ಳಿ ಡೋರು ತೆಗಿತಾರೆ, ಹೋಗೋ ರೋಡ್ ಏಟೈತಿ ಅದು, ಅದ್ರಾಗ ರಿಪೇರಿ ನಡ್ದೈತೆ ಅಲ್ಲಿ, ಈ ಥರ ಮಾತಾಡಿದೆ. ಹೊಳ್ಳವರು ಏ ನಾನು ನಿಲ್ಸೋ ನೋಡು, ಅವರು ಯಾರು ಡೋರ್ ತೆಗೆದವ್ರು ಬಂದು ನಾನು ನಿಲ್ಸೋ ನೋಡು, ನಾ ಏನು ಮಾಡ್ಕೊತಿ, ನೀವು ಪೊಲೀಸರ ಇದ್ದ ನಿನ್ನ ಎಷ್ಟಕ್ಕಾದಿ ಅಂತಂದು. ರೋಡು ಯಾರಪ್ಪ ಅಂದಲ್ಲ, ಸಾರ್ವಜನಿಕ ಐತದ, ಸರಿಯಾಗಿ ಮಾತಾಡೋಕಲ್ಲ, ಯಾರು ಕೂಟ ಏನು ಮಾತಾಡ್ಬೇಕನ್ನೋ ಸ್ವಲ್ಪ ಮಾತಾಡೋ ಕಲಿ ಅಂತ ನಾನು ಅಂದಿದ್ದಕ್ಕೆ ಅವರು ಕೂಟಿದ್ದವರು ಹೊಳ್ಳಿ ಇವರು 3 ಜನ ಸೇರಿ ಹೊಡೆಯತ್ರು. ಇಲ್ಲಿ ಹೊಡಿಬೇಕಂತ ಮಾಡಿದ್ರು ಏನೋ ಅವರು. ನಾನೇನೈತಿ ಅವರು ಮಾರೋ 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 ಅಂತಂದರು. ನನಗೆ ಅದು ಸ್ವಲ್ಪ ಅರ್ಥ ಆತು, ಮಾರೋ ಮಾರೋ ಅಂದಿದ್ದೆ ಅರ್ಥ ಆಗತ್ತೆ. ನಾನು ಅನ್ಸಿದ್ದು ಅವ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.